ಜೀವನದ ಪಯಣದಲ್ಲಿ ನಿವೃತ್ತಿ ಅಂಚಿಗೆ ಬಂದ್ರಿ, 10 ವರ್ಷಗಳು ಸಹ ಕಳೆದ್ರಿ. ತಮ್ಮ ಮನಸ್ಸಿನಲ್ಲಿ ಏನಾದರೂ ಯಾರಿಗಾದ್ರೂ ನಾನೊಂದು thanks ಹೇಳಬೇಕಿತ್ತು ಅಥವಾ ಯಾರಿಗಾದ್ರೂ ಸಾರಿ ಕೇಳಬೇಕಿತ್ತು ಅಂತಕ್ಕಂಥದ್ದು ಏನಾದರೂ ಮನಸ್ಸಿನಲ್ಲಿದ್ದರೆ ಈ ಮುಖೇನ ಕೇಳಿದರೆ ಎಲ್ರಿಗೂ ಸಹ ಏನಾದರೂ ಒಂದು ಸಂತೋಷದ ವಿಚಾರ ಇದ್ದರೆ ಇದನ್ನು ನಾನು ಅವ್ರಿಗೆ ಹೇಳಬೇಕಿತ್ತು ಅಥವಾ ಅವ್ರನ್ನ ಅನ್ನೋದಾದರೆ ಹೇಳಿ ಮೇಡಮ್.
ನಮ್ಮ ಬೆಳವಾಡಿ ಶಾಲೆ ನನಗೆ ತುಂಬ ಖುಷಿ ಕೊಟ್ಟಿದೆ.
ಹ್ಮ್ ಹ್ಮ್
ಅಲ್ಲಿನ ಅವಾಗಿನ ಶಿಕ್ಷಕರು ಎಲ್ಲರಿಗೂ ನನ್ನ ಒಂದು ಆರ್ಥಿಕ ಶುಭಾಶಯಗಳನ್ನ ಅವರಿಗೆ ತಿಳಿಸ್ಬೇಕು ಅಂತ ಇದು ಮಾಡಿ
ಹಾಂ ಹ್ಮ್ ಹ್ಮ್
ಅವ್ರನ್ನ ಮಾತಾಡಿಸ್ಬೇಕು ಅನ್ನೋದೊಂದಿತ್ತು.
ಹಾಂ ಹಾಂ
ಅವ್ರು ಒಂದೇ ತಿಂಗಳಿಗೆ ಸತ್ತು, ರಿಟೈರ್ಡ್ ಆದ ತಿಂಗಳಿಗೆ ಸತ್ತೋಗ್ಬಿಟ್ರು.
ಸತ್ತೋದ್ರು. ಸುವರ್ಣ ಮೇಡಮ್.
ಅದೊಂದು ಭಾರಿ ಮನ್ಸಿಗೆ ನೋವು.
ನೋವಾಗಿದೆ.
ಅವರು ನಾವು ತುಂಬಾ ಚೆನ್ನಾಗಿದ್ದರು.
ಹ್ಮ್ ಮೇಡಮ್, ಈಗ ಕೊನೆಯದಾಗಿ ಒಂದು ಪ್ರಶ್ನೆ.
ಹಂಗಾಗಿ
ಶಿಕ್ಷಕರಾಗಿ ತಾವು ಮುಂದಿನ ಈ ಪೀಳಿಗೆ ಶಿಷ್ಯರಿಗೆ ಏನು ಹೇಳಕ್ ಬಯಸ್ತೀರಾ ಮೇಡಮ್?
ಅವರು ಏನೇ ಕಷ್ಟ ಬಂದ್ರು ನಮ್ಮ ಶಿಷ್ಯರು ಓದ್ಕೋಬೇಕು, ಮನೆ ಕೆಲಸನೂ ಮಾಡಬೇಕು, ತಂದೆ ತಾಯಿ ಹೇಳಿದ ಕೆಲಸ ಮಾಡ್ಕೊಂಡು ಅವ್ರ ಮಾತುಗಳು ಮೀರ್ದಂಗೆ ಅದೇ ಥರ ಓದ್ಕೊಂಡು ಹೋಗ್ಬೇಕು.
ಹ್ಮ್ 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 ಹಾಂ ಹಾಂ
ಏನೇ ಕಷ್ಟ ಬರಲಿ ಓದ್ಕೊಂಡು ಹೋಗಿ ಒಂದು ಅವರ ಮಟ್ಟಕ್ಕೆ ಒಂದು ಯಾವ್ದಾದ್ರು ಅವ್ರ ಕಾಲ ಮೇಲೆ ನಿಂತ್ಕೊಂಡು ದುಡಿಯೋ ಒಂದು ಸ್ಥಿತಿಯನ್ನು ಹೊಂದ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ.
ಹಾಂ ಹ್ಮ್ ಹಾಂ, ಒಳ್ಳೇದು ಮೇಡಮ್, ಒಳ್ಳೇದು. ಹಾಂ,
ಅವರು ಭಾರಿ ನೀನು ಓದಿ ಜಾಬಿಗೆ ಹೋಗ್ಬೇಕು ಹೋಗ್ಬೇಕು
ಹೇಳಿ ಮೇಡಮ್, ಹೇಳಿ.
ನಿಮ್ಮ ಅತ್ತೆಯವ್ರ ಕನಸಿದು.
ಕೆಲಸ ಅಂತ ಈಗಿಲ್ಲ.
ಅಲ್ಲ, ಅವ್ರ ಕನಸು ನೀವು
ಕುಟುಂಬದ ಸಹಕಾರ ತುಂಬ ಇದೆ.
ಹ್ಞೂ, ಅವ್ರ ಕನಸು, ನಮ್ಮ ಅತ್ತೆ ಕನಸು.
ಹೋಗ್ಬೇಕು ಅಂತಕ್ಕಂಥದ್ದು. ಹಾಂ,
ಎಲ್ಲರಿಗೂ ಮದುವೆ ಆದ್ಮೇಲೆ ಕೆಲ್ಸಕ್ಕೆ ಬಿಡಿಸ್ತಾರೆ. ಇವರು ಮದುವೆ ಆದ್ಮೇಲೆ ಕೆಲ್ಸಕ್ಕೆ ಕಳಿಸಿದ್ದಾರೆ ಅಂದರೆ,
ಹ್ಞೂ,
ಕಲಿಸಿದ್ದಾರೆ ಅಂತ
ಓದಿಸಿದ್ದಾರೆ ಅಂದರೆ ಕುಟುಂಬದ
ಆಗ ಓದಿದ್ದು
ಇದು ಒಂದು ನಿಜವಾಗ್ಲೂ ಮೆಚ್ಚಬೇಕಾದಂತ ವಿಚಾರ.
ಸಹಕಾರ ತುಂಬ ಇದೆ. ಕುಟುಂಬದ ಸಹಕಾರ ತುಂಬ ಇದೆ.
ಕುಟುಂಬದ ಸಹಕಾರ ತಮಗಿತ್ತು ಅಂತ ಮೇಡಮ್.
ಹ್ಞೂ. ಅಣ್ಣವರು.
ಕುಟುಂಬದಲ್ಲಿ ಅವರಿಬ್ಬರು ಭಾರಿ ಇದು ಮಾಡಿದ್ರು ನಮ್ಮ ಅತ್ತೆ ನಮ್ಮ.
ನಮ್ಮ ಶಿಷ್ಯಂದ್ರಿಗೆ ಅಲಸಿ ನಾಲ್ಕು ಹೃದಯಾಂತರಾಳದ ಮಾತುಗಳನ್ನ ಆಡಿದ್ದೀರಿ ಮೇಡಮ್. ಈ ಮುಂಬರುವಂತ ಶಿಕ್ಷಕ ದಿನಾಚರಣೆಯ ಅಂಗವಾಗಿ ತಮ್ಮ ನೆನಪುಗಳನ್ನ ಮತ್ತೆ ನಾವು ಕೇಳ್ತಾ ನಿಮ್ಮ ಆಶೀರ್ವಾದವನ್ನು ಮತ್ತೆ ಭಾಜನರಾಗಬೇಕು ಅಂತೇಳಿ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ಮೇಡಮ್.
ಹ್ಞೂ.